ಹೇಗಿದ್ರೂ ಮಳೆ ಸ್ಟಾರ್ಟ್ ಆಯಿತು. ಸಂಜೆ ಟೈಮ್ನಲ್ಲಿ ಬಿಸಿ ಬಿಸಿ ಒಂದೊಳ್ಳೆ ಟೀ ಇದ್ದರೆ ಎಷ್ಟು ಚೆನ್ನಾಗಿರುತ್ತಲ್ವ. ನಾವು ನಮ್ಮ ಬೇಕ್ರಿನಲ್ಲಿ ಯಾವ ರೀತಿಯಾಗಿ ಟೀ ಮಾಡ್ತೀವಿ ಅದೇ ರೀತಿಯಾಗಿ ತೋರಿಸ್ಕೊಟ್ಟಿದ್ದೀನಿ. ಬಟ್ ನಾವು ಒಮ್ಮೆಲೆ ಒಂದು ಲೀಟ್ರು ಎರಡು ಲೀಟ್ರು ಟೀನ ಒಟ್ಟಿಗೆ ಮಾಡ್ಕೊತೀವಿ. ನಿಮಗೆಲ್ಲ ಒಂದು ಲೀಟ್ರು ಅಳತೆನಲ್ಲಿ ಹೇಳ್ಕೊಟ್ರೆ ಡೈಲಿ ಯೂಸ್ ಆಗಲ್ಲ ಅಂತ ಹೇಳಿ ನಾನು ಇಬ್ಬರು ಮೂರು ಜನಕ್ಕೆ ಯಾವ ರೀತಿಯಾಗಿ ಟೀ ಮಾಡೋದು ಅಂತ ಹೇಳ್ಕೊಟ್ಟಿದ್ದೀನಿ. ಅದನ್ನ ಬಿಟ್ಟರೆ ಇನ್ನು ಎ ಟು ಝೆಡ್ ಎಲ್ಲ ಇನ್ಫಾರ್ಮೇಷನ್ ಕೂಡ ಬೇಕ್ರಿಗಳಲ್ಲಿ ಅಥವಾ ಟೀ ಶಾಪ್ಸ್ನಲ್ಲೆಲ್ಲ ಯಾವ ರೀತಿಯಾಗಿ ಟೀ ಮಾಡ್ತಾರೆ ಅದೇ ಇನ್ಫಾರ್ಮೇಷನಲ್ಲಿ ಅದೇ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನ ಯೂಸ್ ಮಾಡ್ಕೊಂಡು ಯಾವ ರೀತಿಯಾಗಿ ಟೀ ಮಾಡೋದು ಅಂತ ಹೇಳ್ಕೊಟ್ಟಿದ್ದೀನಿ. ಡೈಲಿ ಎಲ್ಲರಿಗೂ ಯೂಸ್ ಆಗುವಂಥ ವಿಡಿಯೋ ಇದು. ನಿಮ್ಗೆ ಗೊತ್ತಿರೋರು ಎಲ್ಲರಿಗೂ ಹೆಚ್ಚು ಹೆಚ್ಚು ವಾಟ್ಸಪ್, ಫೇಸ್ಬುಕ್ ಎಲ್ಲ ಕಡೆ ಶೇರ್ ಮಾಡಿ. ನಮ್ಮ ಚಾನಲ್ನಲ್ಲಿರುವಂಥ ಎಲ್ಲ ವಿಡಿಯೋಗಳನ್ನ ಚೆಕ್ ಮಾಡಿ ನೋಡಿ. ಒಂದು ವೇಳೆ ನಿಮಗೆ ವರ್ತ್ it ಅನ್ಸಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಫಟಾಫಟ್ ಅಂತ ಬೇಕ್ರಿ ಸ್ಟೈಲ್ ಟೀ ಯಾವ ರೀತಿಯಾಗಿ ಮನೇಲಿ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಡು ಬರೋಣ.
ಮೊದಲಿಗೆ ಟೀ ಪುಡಿ ಬಗ್ಗೆ ತಿಳ್ಕೊಳ್ಳೋಣ. ಟೀ ಪುಡಿನಲ್ಲಿ ಎರಡು ಥರ, ನಾವಿದನ್ನು ಟೀ ಸೊಪ್ಪು ಅಂತ ಕರಿತೀವಿ. ಕಾಳು ದಪ್ಪ ದಪ್ಪ ಇರುತ್ತೆ ಮತ್ತು ಟೀ ಸೊಪ್ಪನ್ನೆಲ್ಲ ಹಂಗಂಗೆ ಮಿಕ್ಸ್ ಮಾಡಿರ್ತಾರೆ. ನಾನಿಲ್ಲಿ ಶಾಲಿಮಾರ್ ಗೋಲ್ಡ್ ಅವ್ರದ್ದು ಪ್ರೀಮಿಯಂ ಅಸ್ಸಾಂ ಟೀದು ತಗೊಂಡಿದ್ದೀನಿ. ನಿಮ್ಗೆ ಯಾವ್ದು ಈಸಿಯಾಗಿ ಸಿಗುತ್ತೆ ಆ ಬ್ರ್ಯಾಂಡ್ದು ತೊಗೋಬೋದು. ಮತ್ತು ಇನ್ನೊಂದು ಟೀ ಡಸ್ಟು ಫೈನ್ ಪೌಡರ್ ಇರುತ್ತೆ, ಇದನ್ನು ನಾನು ಬ್ರೂಕ್ ಬಾಂಡ್ ತ್ರೀ ರೋಸಸ್ ಅವ್ರದ್ದು ತಗೊಂಡಿದ್ದೀನಿ. ಇದೇ ಬ್ರ್ಯಾಂಡ್ದು ತಗೋಬೇಕು ಅಂತ ಏನೂ ಇಲ್ಲ, ನಿಮಗೆ ಯಾವ್ದು ಈಸಿಯಾಗಿ ಸಿಗುತ್ತೋ ನೀವು ಅದನ್ನ ತಗೊಳ್ಳಿ. ಇದೆರಡೂ ನಾವು ಯಾವಾಗಲೂ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀವಿ. ಯಾವಾಗಲೂ ಸಹ ಟೀ ಪುಡಿ ಅಂದರೆ ಟೀ ಸೊಪ್ಪು ಜಾಸ್ತಿ ಇರಬೇಕು, ಟೀ ಡಸ್ಟ್ ಕಡಿಮೆ ಇರಬೇಕು. ಇವಾಗ ಮಿಕ್ಸಿಂಗ್ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಒಂದು ಕಪ್ ಟೀ ಸೊಪ್ಪಿಗೆ ಮೂರು ಸ್ಪೂನಷ್ಟು ಟೀ ಡಸ್ಟ್ ಹಾಕೋತಾ ಇದ್ದೀನಿ. ಇದೆರಡನ್ನೂ ಚೆಂದ ಮಿಕ್ಸ್ ಮಾಡಿಕೊಂಡ್ರೆ ಟೀ ಪುಡಿ ರೆಡಿಯಾಗಿ ಹೋಗುತ್ತೆ. ಒಂದು ವೇಳೆ ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ಕೋತಾ ಇದ್ದರೆ ಕಾಲು ಕೆ ಜಿಯಷ್ಟು ಟೀ ಸೊಪ್ಪಿಗೆ ಐವತ್ತರಿಂದ ನೂರು ಗ್ರಾಮಷ್ಟು ಟೀ ಡಸ್ಟ್ ಹಾಕ್ಕೊಳ್ಳಿ. ಮತ್ತು ನಾನು ಮನೆಯಲ್ಲಿ ಯಾವಾಗಲೂ ಸಹ ಇದೇ ಟೀ ಪುಡಿಗೆ ಒಂದು ನಾಲ್ಕರಿಂದ ಐದು ಏಲಕ್ಕಿನ ಮಿಕ್ಸಿನಲ್ಲಿ ಚೆಂದ ಪುಡಿ ಮಾಡಿಕೊಂಡು ಇದ್ರ ಜೊತೆ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀನಿ. ನಿಮಗೆ ಏಲಕ್ಕಿ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನೆಕ್ಸ್ಟು ಯಾವ ಹಾಲಿನಲ್ಲಿ ಟೀ ಚೆನ್ನಾಗಿ ಬರುತ್ತೆ ನೋಡ್ಕೊಳ್ಳೋಣ. ನಾನಿಲ್ಲಿ ಜರ್ಸಿಯವ್ರದ್ದು ಫುಲ್ ಕ್ರೀಮ್ ಮಿಲ್ಕ್ ತೊಗೊಂಡಿದ್ದೀನಿ. ಗಟ್ಟಿ ಹಾಲೇ ತೊಗೋಬೇಕು, ಸಿಕ್ಸ್ ಪರ್ಸೆಂಟ್ ಫ್ಯಾಟ್ ಇರೋವಂಥದ್ರಲ್ಲೇ ತುಂಬ ಚೆನ್ನಾಗಿ ಬರೋದು ಟೀ. ನಿಮಗೆ ಯಾವ ಬ್ರ್ಯಾಂಡು ಈಸಿಯಾಗಿ ಸಿಗುತ್ತೋ ನೀವು ಅದನ್ನ ತಗೊಳ್ಳಿ. ಒಂದು ವೇಳೆ ನೀವು ಸಿಕ್ಸ್ ಪರ್ಸೆಂಟ್ ಫ್ಯಾಟ್ ಇರುವಂತಹ ಗಟ್ಟಿ ಹಾಲು ತಗೊಂಡ್ರೆ ಒಂದು ಲೀಟ್ರು ಹಾಲಿಗೆ ಒಂದು ಲೀಟ್ರು ನೀರನ್ನ ನೀವು ಮಿಕ್ಸ್ ಮಾಡ್ಕೋಬೋದು. ಬಟ್ ಎಲ್ಲರೂ ಫುಲ್ ಕ್ರೀಮ್ ಮಿಲ್ಕ್ ಮನೆಯಲ್ಲಿ ಯೂಸ್ ಮಾಡಲ್ಲ ಅಂತ ಹೇಳಿ ನಂದಿನಿ ಶುಭಮ್ ಹಾಲಿನಲ್ಲಿ ನಾನಿವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ಈ ಹಾಲು ಗಟ್ಟಿ ಇರೋದಿಲ್ಲ, ಸೊ ಕಡಿಮೆ ನೀರು ಹಾಕ್ಕೋಬೇಕಾಗುತ್ತೆ. ನಾನಿಲ್ಲಿ ಎರಡು ಲೋಟ ಟೀ ಮಾಡ್ಕೊತಾ ಇದ್ದೀನಿ. ಅದಕ್ಕಾಗಿ ಎರಡು ಲೋಟ ಹಾಲಿಗೆ ಒಂದು ಲೋಟ ನೀರು ಮಿಕ್ಸ್ ಮಾಡ್ಕೊಂಡಿದ್ದೀನಿ.
ಎರಡು ಲೋಟ ಟೀ ಮಾಡಲಿಕ್ಕೆ ಎರಡು ಫುಲ್ ಸ್ಪೂನ್ ಟೀ ಪುಡಿ ಹಾಕ್ಕೋಬೇಕು. ಎಲ್ಲರ ಮನೆಯಲ್ಲೂ ಇರುವಂತಹ ಚಿಕ್ಕ ಚಮಚ ಇರುತ್ತಲ್ವ ಟೀ ಸ್ಪೂನು, ಅದರಲ್ಲೇ ಹಾಕ್ಕೊಂಡಿದ್ದೀನಿ. ಇವಾಗ ಸ್ಟವ್ ಆನ್ ಮಾಡಿಕೊಂಡು ಇದನ್ನು ಹೀಗೆ ಕಾಯ್ಲಿಕ್ಕೆ ಬಿಟ್ಬಿಡ್ತೀನಿ. ಒಂದು ನಿಮಿಷ ಎರಡು ನಿಮಿಷದಲ್ಲೆಲ್ಲ ಟೀ ರೆಡಿ ಆಗಲ್ಲ. ಮಿನಿಮಮ್ ಅಂದರೂ ಒಂದು ಐದರಿಂದ ಹತ್ತು ನಿಮಿಷನಾದರೂ ಟೀನ ಚೆನ್ನಾಗಿ ಕಾಯಿಸ್ಕೋಬೇಕು. ನಾನಿಲ್ಲಿ ಕಡಿಮೆ ಕ್ವಾಂಟಿಟಿನಲ್ಲಿ ಮಾಡ್ಕೋತಾ ಇರೋದ್ರಿಂದ ಮಿನಿಮಮ್ ಆದರೂ ಒಂದು ಐದು ನಿಮಿಷ ಬೇಕೇ ಬೇಕು. ಸ್ಟವ್ನ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಬಿಟ್ಟು ಒಂದು ಐದು ನಿಮಿಷ ಚೆನ್ನಾಗಿ ಕಾಯ್ಲಿಕ್ಕೆ ಬಿಟ್ಬಿಡ್ತೀನಿ ಇದನ್ನು. ಅವಾಗವಾಗ ಮಧ್ಯ ಮಧ್ಯದಲ್ಲಿ ಸ್ಪೂನ್ನಲ್ಲಿ ತಿರುಗಿಸ್ಕೊತಾ ಇರ್ತೀನಿ. ಒಬ್ಬೊಬ್ಬರು ಟೀ ಕಲರ್ ಚೆನ್ನಾಗಿ ಬಂದ್ಬಿಟ್ರೆ ಟೀ ರೆಡಿ ಆಯಿತು ಅಂತ ತಿಳ್ಕೊತಾರೆ. ಟೀ ಪುಡಿಗೆ ಕಲರ್ ಮಿಕ್ಸ್ ಮಾಡಿರ್ತಾರೆ ಒಂದೊಂದು ಬ್ರ್ಯಾಂಡ್ನಲ್ಲಿ, ಅದಕ್ಕಾಗಿ ರೆಡ್ಡಿಶ್ ಪಿಂಕ್ ಕಲರ್ ಡಾರ್ಕಾಗಿ ಬರುತ್ತೆ. ಕಲರ್ ಬಂದ ತಕ್ಷಣ ಟೀ ರೆಡಿ ಆಯಿತು ಅಂತ ಅಲ್ಲ, ಅದಕ್ಕೆ ಕಲರ್ ಜಾಸ್ತಿ ಮಿಕ್ಸ್ ಮಾಡಿದ್ದಾರೆ ಅಂತ ಅರ್ಥ. ಚೆನ್ನಾಗಿ ಕಾಯಿಸ್ಕೊಂಡ್ರೇ ಟೀ ಟೇಸ್ಟ್ ಅದಕ್ಕೆ ಬರೋದು. ಟೀ ಚೆನ್ನಾಗಿ ಕಾದ ನಂತರ ಕೊನೆಯಲ್ಲಿ ನಾನು ಇದಕ್ಕೆ ಸಕ್ಕರೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎರಡು ಲೋಟ ಟೀಗೆ ಮೂರು ಸ್ಪೂನಷ್ಟು ಸಕ್ಕರೆ ಹಾಕ್ಕೋಬೇಕು. ಟೀಗೆ ಯಾವಾಗಲೂ ಸ್ವಲ್ಪ ಸ್ವೀಟ್ ಜಾಸ್ತಿ ಇದ್ರೇ ಚೆಂದ, ಇಲ್ಲದೆ ಹೋದರೆ ಕಹಿ ಅನಿಸುತ್ತೆ. ಸ್ವೀಟ್ ಕಡಿಮೆ ಇಷ್ಟಪಡೋರು ಎರಡು ಸ್ಪೂನ್ ಸಕ್ಕರೆ ಹಾಕ್ಕೊಳ್ಳಿ, ಅಥವಾ ಸಕ್ಕರೆ ಬದಲಿಗೆ ಬೆಲ್ಲ ಸಹ ಹಾಕ್ಕೋಬೋದು. ಸಕ್ಕರೆ ಹಾಕಿದ ಮೇಲೆ ಜಾಸ್ತಿ ಬೇಯಿಸ್ಕೋಬೇಕು ಅಂತ ಏನಿಲ್ಲ, ಜಸ್ಟ್ ಸಕ್ಕರೆ ಕರ್ಗೋವರೆಗೂ ಅಷ್ಟೇ ಒಂದೆರಡು ನಿಮಿಷ ಹೀಗೆ ಬಿಟ್ಬಿಡ್ತೀನಿ. ಇವಾಗ ಟೀ ರೆಡಿಯಾಗಿದೆ. ಟೀ ಶಾಪ್ನಲ್ಲೆಲ್ಲ ಏನು ಮಾಡ್ತಾರೆ ಅಂದರೆ ಎರಡು ಟೀ ಪ್ಯಾನ್ ಇಟ್ಕೊಂಡು ಚೆನ್ನಾಗಿ ಟೀ ಎತ್ತು ಹೊಡ್ಕೊತಾರೆ. ನೊರೆ ಬರಬೇಕು ಟೀ, ಅಷ್ಟು ಚೆನ್ನಾಗಿ ಎತ್ತು ಹೊಡ್ಕೊತಾರೆ. ಬಟ್ ನಾವಿಲ್ಲಿ ಕಡಿಮೆ ಪ್ರಮಾಣದಲ್ಲಿ ಮಾಡ್ಕೋತಾ ಇರೋದ್ರಿಂದ ನಾನೊಂದು ಲೋಟದ ಸಹಾಯದಿಂದ ಟೀನ ಮೇಲೆ ಕೆಳಗೆ ಮಾಡ್ಕೊಂಡಿದ್ದೀನಿ. ಇವಾಗ ಸ್ಟವ್ ಆಫ್ ಮಾಡಿಕೊಂಡು ಟೀನ ಸೋಸ್ಕೊಂಡ್ರೆ ಸೂಪರ್ ಟೇಸ್ಟಿ ಟೀ ರೆಡಿಯಾಗಿರುತ್ತೆ. ನೀವೇನಾದರೂ ಸ್ಪೆಷಲಾಗಿ ಮಾಡ್ಕೋಬೇಕು ಅಂದರೆ ಇದಕ್ಕೆ ನೀವು ಟೀದು ಮಸಾಲ ಸಹ ಹಾಕ್ಕೋಬೋದು. ಆಲ್ರೆಡಿ ಮಸಾಲ ಟೀ ಯಾವ ರೀತಿಯಾಗಿ ಮಾಡೋದು ಅಂತ ನಮ್ಮ ಚಾನಲ್ನಲ್ಲಿ ವಿಡಿಯೋ ಇದೆ, ಆ ಲಿಂಕ್ ಕೂಡ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಬೇಕಿದ್ದರೆ ಚೆಕ್ ಮಾಡಿ ನೋಡಿ. ಅಥವಾ ರೆಡಿಮೇಡ್ ಟೀ ಮಸಾಲ ಪೌಡರ್ ಸಿಗುತ್ತೆ, ಅದನ್ನ ಸಹ ನೀವು ಯೂಸ್ ಮಾಡ್ಕೋಬೋದು. ಮಳೆ ಬರ್ತಿರ್ಬೇಕಾದ್ರೆ ಅಥವಾ ಚಳಿ ಇರೋ ಟೈಮ್ನಲ್ಲಿ ಏನಾದರೂ ನೀವು ಟೀ ಮಾಡ್ಕೋತಾ ಇದ್ದರೆ ಟೀ ಮಾಡಬೇಕಾದ್ರೆ ಒಂದು ಅರ್ಧ ಇಂಚ್ನಷ್ಟು ಶುಂಠಿ ಸಹ ಜಜ್ಜಿ ಹಾಕೋಬೋದು. ಶುಂಠಿ ಹಾಕೋದ್ರಿಂದ ಬಾಡಿ ವಾರ್ಮ್ ಆಗಿಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಈ ರೀತಿ ಟೀ ಮಾಡಿಕೊಡಿ, ಮನೆಯಲ್ಲಿ ಎಲ್ಲರೂ ಕೂಡ ಫಿದಾ ಆಗೋಗ್ತಾರೆ. ನಾನಿಲ್ಲಿ ನಮ್ಮದೇ ಬೇಕ್ರಿಯ ಕೋಕೋನಟ್ ಕುಕೀಸ್ ಮತ್ತು ಬಾಂಬೆ ಸಾಲ್ಟ್ ಜೊತೆ ಸರ್ವ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಬಿಸಿ ಬಿಸಿ ಬಜ್ಜಿ, ಬೋಂಡ, ಚಾಟ್ಸ್ ಯಾವುದ್ರ ಜೊತೆಗಾದರೂ ಸರ್ವ್ ಮಾಡ್ಕೋಬೋದು. ನಮ್ಮ ಚಾನಲ್ನಲ್ಲಿ ಆಲ್ರೆಡಿ ತುಂಬ ರೀತಿಯಾದಂಥ ಚಾಟ್ ರೆಸಿಪೀಸ್ ಇದೆ, ಅದನ್ನ ಕೂಡ ಚೆಕ್ ಮಾಡಿ ನೋಡಿ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮಾತ್ರ ಮರಿಬೇಡಿ.
ಟೀ ಕಾಫಿ ಮಾಡೋದು ಏನು ದೊಡ್ಡ ರಾಕೆಟ್ ಸೈನ್ಸ್ ಅಲ್ಲ, ಜಸ್ಟ್ ಸಣ್ಣ ಪುಟ್ಟ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ಗಳಷ್ಟೇ. ಮತ್ತು ನಾವು ಎಷ್ಟು ಚೆನ್ನಾಗಿ ಬೇಯಿಸ್ಕೊತೀವಿ, ಎಷ್ಟು ಹೊತ್ತು ಬೇಯಿಸ್ಕೊತೀವಿ ಅದೆಲ್ಲ ಕೂಡ ಮ್ಯಾಟ್ರ್ ಆಗುತ್ತೆ. ಆಲ್ರೆಡಿ ನಮ್ಮ ಚಾನಲ್ನಲ್ಲಿ coffee video, masala tea video, ಬೆಲ್ಲದ ಟೀ ವಿಡಿಯೋ ಪ್ರತಿಯೊಂದು ಇದೆ. ಎಲ್ಲ ವಿಡಿಯೋ ಲಿಂಕ್ನ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಬೇಕಿದ್ದರೆ ಚೆಕ್ ಮಾಡಿ ನೋಡಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಸಹ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಇದು ಎಲ್ಲರಿಗೂ ಬೇಕಾಗುವಂತಹ ಒಂದು ವಿಡಿಯೋ. ನೀವೇನೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅನ್ನೋದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಿಮಗೆ ಸಿಗ್ತೀನಿ ಮತ್ತೊಂದು ವಿಡಿಯೋ ಜೊತೆ. ಅಲ್ಲಿವರೆಗೂ ಹ್ಯಾಪಿ ಕುಕಿಂಗ್.